ಕೇಂದ್ರ ಸರ್ಕಾರ ರಾಜಭವನವನ್ನ ಉಪಯೋಗ ಮಾಡಿಕೊಂಡು ಸಿದ್ದರಾಮಯ್ಯನಂತ ಕಳಂಕರಹಿತ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು, 136 ಜನ ಶಾಸಕರನ್ನ ಆರಿಸಿ ಕಳಿಸ್ತಕ್ಕಂಥ ಕರ್ನಾಟಕ ರಾಜ್ಯ ಜನತೆಗೆ ದ್ರೋಹ ಮಾಡ್ತಕ್ಕಂಥ ಕುಕೃತ್ಯಕ್ಕೆ ಇಳಿದಂತ ಕೇಂದ್ರ ಸರ್ಕಾರ, ನಾವು ಇದನ್ನ ಸಮರ್ಪಕವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ. ಇದನ್ನು ಕಾನೂನಾತ್ಮಕವಾಗಿ ಹೋರಾಟಗಳನ್ನ ನಾವು ಮಾಡ್ತೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೊಲೆ, ಸಂವಿಧಾನದ ವಿರೋಧ ನೀತಿಯನ್ನು ಅನುಸರಿಸ್ತಕ್ಕಂಥ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯಜಿ ಅವರಿಗೆ ಏನಾದರೂ ತೊಂದರೆ ಕೊಟ್ಟರೆ, ನಾನು ಈ ದೇಶದ ಪ್ರಧಾನಿಯಾದಂಥ ಮೋದಿ ಸಾಹೇಬರಿಗೆ ಹಾಗೂ ರಾಷ್ಟ್ರಾಧ್ಯಕ್ಷರಂತ ಶಾ ಅವರಿಗೆ ಹೇಳ್ತಿದ್ದೀನಿ, ದೇಶದಲ್ಲೇ ನೀವು ಬೆಲೆ ತೆತ್ತಕ್ಕಂಥ ಕಾಲ ಬರುತ್ತೆ. ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ. ನಿಮ್ಮ ದುರುದ್ದೇಶಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ 136 ಜನ ಶಾಸಕರನ್ನ ಆರಿಸಿ ಕಳಿಸ್ತಕ್ಕಂಥ ಕರ್ನಾಟಕ ಜನತೆಗಿದೆ, ಶಾಸಕರಲ್ಲಿದೆ. ಈ ರಾಜ್ಯದಲ್ಲಿ ಏನ್ ನೀವು ಕುತಂತ್ರ ಮಾಡ್ತಾ ಇದ್ದೀರಿ, ಈ ಕುತಂತ್ರ ಫಲಿಸೋದಿಲ್ಲ. ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ತಾವು ಯಾವುದೇ ಕಾಲಕ್ಕೂ ಕುಗ್ಗಬಾರದು. ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ. ಕರ್ನಾಟಕ ರಾಜ್ಯದ ಜನತೆ ನಿಮ್ಮ ಜೊತೆ ಇದ್ದಾರೆ. ಏನಿವತ್ತು ಈ ಕುತಂತ್ರಕ್ಕೆ ನಾವು 100ಕ್ಕೆ 100ರಷ್ಟು ನ್ಯಾಯಾಲಯದಲ್ಲಿ ನಾವು ಅದನ್ನ ಎದುರಿಸ್ತಕ್ಕಂಥದ್ದು ಹಾಗೂ ಸತ್ಯ ಶೋಧನೆ ಹೊರಗೆ ಬರಲಿ. ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಅವರಿಗೆ ಯಾವುದೇ ಅಪಮಾನ ಆಗಬಾರದು. ಅಂತಹ ಕೃತ್ಯಕ್ಕೆ ಏನು ಕೈ ಹಾಕಿದ್ದೀರಿ, ಇದು ನಿಮ್ಮ ಕೆಟ್ಟ ಬುದ್ಧಿಯ ಸಂಸ್ಕೃತಿ. ನಾವು ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಅದರ ಮೇಲೆ ವಿಶ್ವಾಸ ಇದೆ. ನಾವು ಜಯಗಳಿಸ್ತೀವಿ, ನಿಮಗೆ ಮುಖಭಂಗ ಆಗತ್ತೆ. ಇನ್ನೊಮ್ಮೆ ನಾನು ವಿನಂತಿ ಮಾಡ್ಕೋತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಸಂವಿಧಾನಕ್ಕೆ, ರಾಜ್ಯದ ಜನತೆಗೆ, ರಾಷ್ಟ್ರದ ಜನತೆಗೆ ನೀವು ಮಾಡ್ತಕ್ಕಂಥ ಕುತಂತ್ರವನ್ನ ಜನತೆಗೆ ತಿಳಿಸ್ತೀವಿ. ನ್ಯಾಯಾಂಗದಲ್ಲಿ ನಮ್ಮ ಏನಿದೆ ನಮ್ಮ ಪ್ರತಿಪಾದನೆ ಮಾಡ್ತೀವಿ, ನ್ಯಾಯ ದೊರಕಿಸ್ಕೊಳ್ತೀವಿ. ಈ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಿಗೆ ನೀವು ಇಂಥ ಕುತಂತ್ರ ಬುದ್ಧಿಯಿಂದ ಇವತ್ತೇನು ಸರ್ಕಾರಗಳನ್ನ ಕೆಡತಕ್ಕಂಥ ಕೆಲಸ ಮಾಡಿದ್ದೀರಿ, ಇದರಿಂದ ನಿಮಗೆ ತಕ್ಕ ಪಾಠ ಆಗ್ತಿದೆ. ಸರ್ ಮುಖ್ಯಮಂತ್ರಿಗಳೇ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ. ಇಂಥ ಕುತಂತ್ರಗಳಿಗೆ ಪಾಠ ಕಲಿಸೋಣ.
ಪ್ರಿಯ ಗ್ರಾಹಕರೇ, ನಿಮ್ಮ ಮುಧೋಳ ನಗರದಲ್ಲಿ ಬಂದಿದೆ ಫುಲ್ ಪೈಸಾ ವಸೂಲ್ ಸೇಲ್. ನಿಮ್ಮ ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಇದೇ ಆಗಸ್ಟ್ 15ರಿಂದ ಆಗಸ್ಟ್ 19ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ ಪಡೆದುಕೊಳ್ಳಿ ಅದ್ಭುತ ಆಫರ್ಗಳು. ಆಯಿಲ್, ಮಸಾಲೆ ಪದಾರ್ಥಗಳು, ನೂಡಲ್ಸ್, ಕೂಲ್ ಡ್ರಿಂಕ್ಸ್, ಟೀ ಮತ್ತು ಹೆಲ್ತ್ ಡ್ರಿಂಕ್ಸ್ ಹಾಗೂ ಬಿಸ್ಕೆಟ್ ಮೇಲೆ ಕಂಡು ಕೇಳರಿಯದ ಆಫರ್ಗಳು. ಸೋಪ್, ಡಿಟರ್ಜೆಂಟ್, ಪರ್ಫ್ಯೂಮ್, ಸ್ಟೀಲ್ ಸಾಮಗ್ರಿ, ಗೃಹೋಪಯೋಗಿ ವಸ್ತುಗಳು, gas stove, luggage bag, electrical ವಸ್ತುಗಳ ಮೇಲೆ ಫುಲ್ ಆಫರ್ಗಳು. ಬಟ್ಟೆ ಮೇಲೂ ಭಾರಿ ರಿಯಾಯಿತಿ. Men's casual, formals, women's kurta, kids wear under 499 only. ಇನ್ನೇಕೆ ತಡ? ನಿಮ್ಮ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ಭೇಟಿ ಕೊಡಿ. ಸ್ಥಳ: ರಿಲಯನ್ಸ್ ಸ್ಮಾರ್ಟ್ ಬಜಾರ್, ಜಮಖಂಡಿ ರಸ್ತೆ, ನಿರಾಣಿ ಫ್ಯಾಕ್ಟರಿ ಹತ್ತಿರ, ಮುಧೋಳ.
ಇಲ್ಲಿ ನಾವು ಪ್ರತಿ ತಿಂಗಳ ಪರ್ಚೇಸಿಗೆ ಬರ್ತೀವಿ ಇಲ್ಲಿ. ಸೊ ಈ ಸಲ ಪರ್ಚೇಸಿಗೆ ಬಂದಾಗ ಒಂದು ಸ್ಕೀಮ್ ನೋಡಿದ್ವಿ, ಪೈಸಾ ವಸೂಲ್ ಅಂತೇಳಿ. ಸೊ ಭಾರಿ ಚಲೋ ಅನ್ಸ್ರಿ, ಯಾಕಂದ್ರೆ ಪ್ರೈಸ್ನು ಕಡಿಮೆ ಇದ್ರಾಗೈತಿ. ನಾವು ಔಟ್ಸೈಡ್ ಕಂಪೇರ್ ಮಾಡಿದ್ರೆ ವೆರಿ ಪ್ರೈಸ್ ಲೆಸ್ ಐತಿ. ಸೊ ಇದನ್ನ ಜನರ ಸದುಪಯೋಗ ಪಡ್ಕೋಬೇಕಂತೇಳಿ ಕೇಳ್ಕೊತೀನಿ.
ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ 15ರಿಂದ 19.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.